ನೋಡಿ, ಹಾಂ, ಎಲ್ಲ ಲೈನಕ್ಕೆ ಹೆಂಗೆ ಕೂತವೆ. ಹಾಂ, ಲೈನಕ್ಕೆ ರೋಡ್ ಕಾಯ್ಕ ಕೂತವೆ. ಇಲ್ಲಿ ನೋಡಿದ, ಹಾಂ, ಎಲ್ಲ ರೋಡಲ್ಲೇ ಮನಿಕತ್ತವೆ ನೋಡಿ. ಏನಾರು ಹಾಕ್ತಾರೆ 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 ಅವನ ಕಾನ್ಫಿಡೆನ್ಸ್. ಹಾಂ, ನೋಡಿ
ಏನ್ ನೋಡೋದು?
ಏನ್ ನೋಡೋಕ್ಕಾಗಲ್ಲ. ನೋಡಿಲ್ಲಿ ಎಲ್ಲ ರೋಡಲ್ಲೇ ಕೂತವೆ. ಇದು ಜನ ಪಳಗಿಸಿರ್ತಕ್ಕಂಥ ಒಂದು ಇದು. ನೋಡಿ, ರೋಡ್ ಬಿಟ್ಟೇ ಹೋಗಲ್ಲ. ಹಾಂ, ಇದಕ್ಕೇನೋ ಒಂದು ಪರಿಹಾರ ದಯವಿಟ್ಟು ತಿಳಿಸಿ. ಏನು ಮಾಡ್ಬೋದು? ಒಂದು ಬೋರ್ಡ್ ಹಾಕವ್ರೆ ಫಾರೆಸ್ಟ್ನ. ನೋಡಲ್ಲಿ ನೋಡಿ, ಕಾರ್ ಕಾಯ್ಕೊಂಡು ಕೂತದೆ. ಹಾಂ, ನೋಡಿ, ಇಂಚರ್ ಓಡ್ತವೆ. ಕಾರ್ ಬಂದ್ರೆ ಹಿಂದೆ ಓಡೋದು. ಇಲ್ಲಿ ನೋಡಿ, ಬರೀ ರೋಡಲ್ಲೇ. ಯಾವ್ದಾರ ವಾಹನಗಳು ಫಾಸ್ಟಾಗಿ ಬಂದರೆ ಹೊಡ್ಕೊಂಡೇ ಹೊಟ್ಟೋಗ್ಬಿಡ್ತದೆ ಪಾಪ. ಹಾಂ, ಭಾಳ ಬೇಜಾರು. ದಯವಿಟ್ಟು. ಓಹೋ, ಇದೊಂದು ಅಪಘಾತನೇ ಆಗೋದಲ್ಲಪ್ಪ ಅಲ್ಲಿ. ಯಾವ್ದೋ ಕೋತಿಯನ್ನ ಸಾಯಿಸ್ಬಿಟ್ಟಾರಕ್ಕ ಗುರು.
ಯಾವ್ದು ಇರ್ಬೇಕು?
ಅಲ್ಲಿ ನೋಡ್ದಲ್ಲ ರಕ್ತ, ಬ್ಲಡ್ಡು.
ನೋಡಿ.
ನಾನು ಒಂದು ಮನವಿ, ದಯವಿಟ್ಟು ಏನೋ ನಮ್ಮ ಮಹದೇಶ್ವರ ಬೆಟ್ಟ ತಾಳು ಬೆಟ್ಟದಿಂದ ನೀವು ಇಲ್ಲಿ ತನಕ, ತಾಳು ಬೆಟ್ಟದಿಂದ ಇಲ್ಲಿ ತನಕ ಕೋತಿಗಳು ಒಂದೊಂದು ತಿರುವಲ್ಲೂ ಕೋತಿಗಳು ಕೂತಿರ್ತವೆ. ನೀವು ನಿಧಾನಕ್ಕೆ ಬನ್ನಿಯಪ್ಪ ಅಷ್ಟೇ. ನೀವು ನಿಧಾನಕ್ಕೆ ಬಂದರೆ ಆ ಒಂದು ಜೀವಿಗಳ ಪ್ರಾಣ ಹಾನಿ ಆಗಲ್ಲ. ನೀವು ಫಾಸ್ಟಾಗಿ ಬಂದರೆ, ಯದ್ವಾ ತದ್ವಾ ವೇಗವಾಗಿ ಬಂದರೆ ನೋಡಿ ಎಲ್ಲ ರೋಡಲ್ಲೇ ಕೂತಿವೆ ನೋಡಿ. ನಿಧಾನ ಪಾಲನೆ ಮಾಡಿ ನೋಡಿ. ಹಾಂ, ಬರೀ ರೋಡೇ. ನೀವು ನಿಧಾನಕ್ಕೆ ಬಂದರೆ ಅವು ಜೀವ ಉಳೀತದೆ ಅಷ್ಟೇ. ನೀವೇನಾರು ವೇಗವಾಗಿ ಬಂದರೆ ಜೀವ ಹೋಗ್ಬಿಡ್ತದೆ. ಅದನ್ನ ಗಮನಿಸಿ. ಯಾಕಂದ್ರೆ ಈ ಮನುಷ್ಯ ಅಂತಕ್ಕಂಥವ್ನು ಏನು ಮಾಡಿದ್ದಾನೆ, ಅವಕ್ಕೆ ಪ್ರಾಣಿಗಳಿಗೆ ಏನು ಆಹಾರವನ್ನು ಹಾಕಿ ಹಾಕಿ ರೋಡನ್ನ ಪಳಗಿಸ್ಬಿಟ್ಟವನೆ ನೋಡಿ. ಅಲ್ಲೆಲ್ಲ ರೋಡು ನೋಡ್ಕೊಳ್ಳಿ, ಅಲ್ಲಿ ರೋಡಲ್ಲಿ ಕೂತಿ ಮರಿ. ಹಾಂ, ಅದರಿಂದ ಏನಾಗುತ್ತೆ, ಸಾಯ್ತವೆ ಪಾಪ ಅವು. ಗಾಡೀಲಿ ಹರಿಸ್ಬಿಡ್ತಾರಲ್ಲ, ಸತ್ತೋಗ್ತವೆ. ಎಷ್ಟೋ ಜನ ಎಷ್ಟೋ ಜನ ಕೋತಿಗಳನ್ನ ಸಾಯಿಸವ್ರೆ ನೋಡಿ. ಎಲ್ಲ ರೋಡು, ರೋಡ್ ಬಿಟ್ಟು ಹೋಗಲ್ಲ ನೋಡ್ಕೊಳ್ಳಿ. ಎಲ್ಲ ರೋಡು. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಅಲ್ಲಿ ನೋಡಿ, ಮರಿಗಳನ್ನೆಲ್ಲ ಕೂರ್ಸ್ಕೊಂಡವೆ. ಇಲ್ಲಿ ಇಲ್ಲಿ ನೋಡಿ, ರೋಡೇ ಬಿಟ್ಟು ಹೋಗಲ್ಲ ನೋಡಿ. ನೋಡಿ ಅಲ್ಲಿ. ಹಾಂ, ನೋಡಿ, ಇವತ್ತು ಗುರುವಾರ, ವಾಹನಗಳು ಕಮ್ಮಿ. ಈ ಕಡಿಮೆ ಇದ್ದಂತಹ ಸಂದರ್ಭಗಳಲ್ಲಿ ರೋಡ್ ಕಾಯ್ಕೊಂಡು ಒಣಿಕೊಂಡು ಕೂತಿರ್ತವೆ. ಇಷ್ಟು ಹೇಳ್ತಾ ಇದ್ದೀನಪ್ಪ, ಸ್ವಲ್ಪ ದಯವಿಟ್ಟು ನಿಧಾನಕ್ಕೆ ಬನ್ನಿ. ನೀವು ನಿಧಾನಕ್ಕೆ ಬಂದರೆ ಅವುಗಳ ಜೀವ ಉಳೀತದೆ. ನೀವು ವೇಗವಾಗಿ ಬಂದರೆ ಜೀವ ಹಾನಿ ಆಗುತ್ತೆ. ದಯವಿಟ್ಟು ಇಷ್ಟು ಅರ್ಥ ಮಾಡ್ಕೊಳ್ಳಿ ಅಂತ ಒಂದು ಮನವಿ ಹಾಕತ್ತೀನಿ ಕಣ್ರಪ್ಪ. ನೋಡಿ ಇಲ್ಲೆಲ್ಲ ಐತೆ ನೋಡ್ರಿ, ಇಲ್ಲೆಲ್ಲ.
ಓಹ್ ನೋಡಿ ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಯ್ಯಯ್ಯೋ ನೋಡಿ, ಈ ಥರ ವಾಹನಗಳು ಬರೋ ಟೈಮ್ಗೆ ಅವು ಅಡ್ಡಾಗ್ಬಿಡ್ತವೆ ನೋಡಿ. ಇಲ್ಲೆಲ್ಲ ಕೂತವೆ ನೋಡಿ, ಇಲ್ಲೆಲ್ಲ, ಇಲ್ಲಿ, ಅಯ್ಯ ಅಲ್ಲಿ, ಹಾಂ ಇಲ್ಲೆಲ್ಲ ನೋಡಿ, ಇಲ್ಲೆಲ್ಲ ಆ ಮರಿಗಳನ್ನ ಓದ್ಕೊಂಡು ಓದ್ಕೊಂಡು ಹೋಯ್ತಾ ಇರ್ತವೆ ನೋಡಿ. ಎಲ್ಲ ರೋಡಲ್ಲೇ ಇವೆ, ಯಾವುದೇ ಕಾರಣಕ್ಕೂ ರೋಡ್ ಬಿಟ್ಟು ಹೋಗಲ್ಲ. ಇದು ನೋಡು, ರೋಡ್ಗೆ ಅಡ್ಡ ಹಾಕೊಂಡು ನಿಂತಿ. ಹಾಂ, ದಯವಿಟ್ಟು ಹುಷಾರು ಕಣ್ರಪ್ಪ, ನಿಧಾನಕ್ಕೆ ಬನ್ನಿ, ನೋಡ್ಕೊಂಬನ್ನಿ. ಆಹಾರಗಳು ಹಾಕ್ತಕ್ಕಂಥವ್ರು ಕಾಡೊಳಗಡೆ ಎಸ್ಬಿಡಿ. ನೀವು ದಯವಿಟ್ಟು ರೋಡ್ಗೆ ಹಾಕಿ ಅಭ್ಯಾಸ ಮಾಡಬೇಡಿ ಕಣ್ರಿ. ಕಾಡು ಅವು ಕಾಡು ಒಳಗಡೆ ಇರಬೇಕು. ಒಳಗಡೆ ಹಾಕ್ತಾರೆ ಅಂದ್ಬಿಟ್ಟು ಒಳಗಡೆನೆ ಕೂತ್ಕೋಬೇಕು ಅವು. ಆ ಥರ ನೀವು ಹಾಕೋರ್ನ ತಡೆಯಕ್ಕಂತೂ ಆಯ್ತಾ ಇಲ್ಲ, ಹಾಕಂಗೇ ಇಲ್ಲ ರೂಲ್ಸ್ ಪ್ರಕಾರ. ನೀವು ಹಾಕೋರ್ನಂತೂ ತಡೆಯೋಕಾಯ್ತಿಲ್ಲ ನೋಡಿ. ರೋಡು ಹಾಂ ಹೆಂಗ್ ಕಾಯ್ತವೆ. ನೀವು ಇಲ್ಲಿ ರೋಡ್ಗೆ ಹಾಕೋದ್ರ ಬದಲು ಒಳಕ್ಕೆ ಎಸ್ತಾರೆ, ಒಳಗಡೆನೆ ನಿಂತಿರ್ತವೆ, ಒಳಗಡೆನೆ ಕಾಯ್ಕೊಂಡಿರ್ತವೆ ಅವು. ಇಲ್ಲಿ ನೋಡಿ, ಅಯ್ಯೋ ಶಿವ, ಎಲ್ಲ ರೋಡಲ್ಲೇ ಕೂತವೆ ನೋಡ್ರಿ. ಹಾಂ, ರೋಡೇ. ಕಾರ್ನವರು ದಯವಿಟ್ಟು ನೋಡ್ಕೊಂಡು ತಿರುಗಿಸಿ ನೋಡಿ. ಆ ವ್ಯಕ್ತಿ ಹೆಂಗ್ ಬಂದ ಇಲ್ಲಿ ನೋಡಿ. ಹಾಂ ಹಾಂ ಹಾಂ, ಅಯ್ಯೋ ಅಯ್ಯೋ ಅಯ್ಯೋ,
ಏ ಯಾಕೆ ಬರ್ತೀಯ? ಹಾ, ಯಾಕೆ ಬರ್ತೀಯ?
ಹಾಂ ನೋಡಿ, ಎಲ್ಲ ರೋಡ್ ಹೆಂಗೆ ಅಡ್ಡೆ ಆಗ್ತವೆ. ಛೇ, ಇಲ್ಲೆಲ್ಲ ಕೂತವೆ ರೋಡಲ್ಲಿ. ಇಲ್ಲಿ ನೋಡಿ.